ಪ್ರತಿಯೊಬ್ಬ ಭಾರತೀಯನೂ ತಿಳಿದಿರಬೇಕಾದ ಸಂವಿಧಾನದ ಹದಿನೈದು ವಿಧಿಗಳಿವು. ಭಾರತೀಯ ಸಂವಿಧಾನವು ಭಾರತದ ಪ್ರಜಾಪ್ರಭುತ್ವದ ಬೆನ್ನೆಲುಬಾಗಿದೆ. ಇದನ್ನು ಡಾ. ಬಿ. ಆರ್. ಅಂಬೇಡ್ಕರ್ ನೇತೃತ್ವದ ಸಮಿತಿಯು ರಚಿಸಿ ಒಂದು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಜಾರಿಗೆ ತಂದಿತು. ಇದು ಜಾತಿ, ಧರ್ಮ, ಲಿಂಗದ ತಾರತಮ್ಯವಿಲ್ಲದೆ ಎಲ್ಲ ನಾಗರಿಕರಿಗೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯವನ್ನು ಖಾತರಿಪಡಿಸುತ್ತದೆ. ಸಂವಿಧಾನದ ಲೇಖನಗಳು, ಉದಾಹರಣೆಗೆ ವಿಧಿ ಹದಿನಾಲ್ಕು ಸಮಾನತೆ, ವಿಧಿ ಹತ್ತೊಂಬತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ವಿಧಿ ಇಪ್ಪತ್ತೊಂದು ಜೀವನದ ಹಕ್ಕು, ಮೂಲಭೂತ ಹಕ್ಕುಗಳನ್ನು ರಕ್ಷಿಸುತ್ತವೆ. ವಿಧಿ ಮೂವತ್ತೆರಡು ಸುಪ್ರೀಂ ಕೋರ್ಟ್ ಮೂಲಕ ಪರಿಹಾರವನ್ನು ಒದಗಿಸುತ್ತದೆ. ಈ ಲೇಖನಗಳು ರಾಷ್ಟ್ರದ ಐಕ್ಯತೆ, ಸಾಮಾಜಿಕ ನ್ಯಾಯ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಭಾರತವನ್ನು ಸಾರ್ವಭೌಮ, ಜಾತ್ಯತೀತ ಗಣರಾಜ್ಯವಾಗಿ ರೂಪಿಸುತ್ತವೆ. ವಿಧಿ ಹದಿನಾಲ್ಕು ಕಾನೂನಿನ ಮುಂದೆ ಸಮಾನತೆ. ಎಲ್ಲರೂ ಕಾನೂನಿನ ಮುಂದೆ ಸಮಾನರು. ಜಾತಿ, ಧರ್ಮ ಅಥವಾ ಲಿಂಗದ ಆಧಾರದ ಮೇಲೆ ತಾರತಮ್ಯ ನಿಷೇಧಿಸಲಾಗಿದೆ. ವಿಧಿ ಹದಿನೈದು ತಾರತಮ್ಯ ನಿಷೇಧ ಧರ್ಮ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯವನ್ನು ತಡೆಯುತ್ತದೆ, ಸಾಮಾಜಿಕ ಏಳಿಗೆಗೆ ವಿಶೇಷ ಕ್ರಮಗಳಿಗೆ ಅವಕಾಶ. ವಿಧಿ ಹತ್ತೊಂಬತ್ತು ಮಾತಿನ ಮತ್ತು ಅಭಿವ್ಯಕ್ತಿಯ ಸ್ವಾತಂತ್ರ್ಯ ನಾಗರಿಕರಿಗೆ ಮಾತಿನ, ಸಭೆಯ ಮತ್ತು ಚಲನೆಯ ಸ್ವಾತಂತ್ರ್ಯವನ್ನು ನೀಡುತ್ತದೆ, ಸಾರ್ವಜನಿಕ ಸುವ್ಯವಸ್ಥೆಗೆ ಕೆಲವು ನಿರ್ಬಂಧಗಳೊಂದಿಗೆ. ವಿಧಿ ಇಪ್ಪತ್ತೊಂದು ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು ಜೀವನ ಮತ್ತು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ, ಕಾನೂನಿನ ಪ್ರಕ್ರಿಯೆಯಿಲ್ಲದೆ ಯಾರನ್ನೂ ವಂಚಿತಗೊಳಿಸಲಾಗುವುದಿಲ್ಲ. ವಿಧಿ ಇಪ್ಪತ್ತೊಂದು ಎ ಶಿಕ್ಷಣದ ಹಕ್ಕು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಖಾತರಿಪಡಿಸುತ್ತದೆ. ವಿಧಿ ಇಪ್ಪತ್ಮೂರು ಮಾನವ ಸಾಗಾಣಿಕೆ ಮತ್ತು ಬಲವಂತದ ಕಾರ್ಮಿಕತೆಯ ನಿಷೇಧ ಮಾನವ ಸಾಗಾಣಿಕೆ ಮತ್ತು ಬಲವಂತದ ಕಾರ್ಮಿಕತೆಯನ್ನು ನಿಷೇಧಿಸುತ್ತದೆ. ವಿಧಿ ಇಪ್ಪತ್ನಾಲ್ಕು ಮಕ್ಕಳ ಕಾರ್ಮಿಕತೆಯ ನಿಷೇಧ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳನ್ನು ಅಪಾಯಕಾರಿ ಕೆಲಸಗಳಲ್ಲಿ ತೊಡಗಿಸುವುದನ್ನು ತಡೆಯುತ್ತದೆ. ವಿಧಿ ಇಪ್ಪತ್ತೈದು ಧಾರ್ಮಿಕ ಸ್ವಾತಂತ್ರ್ಯ ಧರ್ಮವನ್ನು ಆಚರಿಸುವ, ಪಾಲನೆ ಮಾಡುವ ಮತ್ತು ಪ್ರಚಾರ ಮಾಡುವ ಸ್ವಾತಂತ್ರ್ಯವನ್ನು ನೀಡುತ್ತದೆ. ವಿಧಿ ಮೂವತ್ತೆರಡು ಸಂವಿಧಾನಿಕ ಪರಿಹಾರದ ಹಕ್ಕು ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಾಗ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಬಹುದು. ವಿಧಿ ಮೂವತ್ತೊಂಬತ್ತು ನಿರ್ದೇಶಕ ತತ್ವಗಳು ರಾಜ್ಯವು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸಲು ಮಾರ್ಗದರ್ಶನ ನೀಡುತ್ತದೆ. ವಿಧಿ ನಲವತ್ನಾಲ್ಕು ಏಕರೂಪದ ನಾಗರಿಕ ಸಂಹಿತೆ ಎಲ್ಲಾ ಧರ್ಮಗಳಿಗೆ ಒಂದೇ ರೀತಿಯ ನಾಗರಿಕ ಕಾನೂನನ್ನು ಜಾರಿಗೆ ತರಲು ರಾಜ್ಯವನ್ನು ಉತ್ತೇಜಿಸುತ್ತದೆ. ವಿಧಿ ಐವತ್ತೊಂದು ಎ ನಾಗರಿಕರ ಮೂಲಭೂತ ಕರ್ತವ್ಯಗಳು ಸಂವಿಧಾನವನ್ನು ಗೌರವಿಸುವ, ರಾಷ್ಟ್ರೀಯ ಐಕ್ಯತೆಯನ್ನು ಉತ್ತೇಜಿಸುವ ಕರ್ತವ್ಯಗಳನ್ನು ಒಳಗೊಂಡಿದೆ. ವಿಧಿ ಮುನ್ನೂರ ಐವತ್ತಾರು ರಾಷ್ಟ್ರಪತಿಯ ಆಡಳಿತ ರಾಜ್ಯ ಸರ್ಕಾರ ಸಂವಿಧಾನಕ್ಕೆ ವಿರುದ್ಧವಾಗಿ ಕಾರ್ಯನಿರ್ವಹಿಸಿದರೆ ಕೇಂದ್ರವು ರಾಷ್ಟ್ರಪತಿಯ ಆಡಳಿತವನ್ನು ಜಾರಿಗೆ ತರಬಹುದು. ವಿಧಿ ಮುನ್ನೂರ ಅರವತ್ತೆಂಟು ಸಂವಿಧಾನ ತಿದ್ದುಪಡಿಯ ಪ್ರಕ್ರಿಯೆ ಸಂಸತ್ತು ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು, ಆದರೆ ಮೂಲಭೂತ ರಚನೆಯನ್ನು ಬದಲಾಯಿಸಲಾಗದು. ವಿಧಿ ಮುನ್ನೂರ ಎಪ್ಪತ್ತು ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರದ್ದುಗೊಳಿಸಲಾಗಿದೆ.